Hat-trick hero shivrajkumar Kannada ಚಿತ್ರರಂಗ ಕಂಡಂತ ಅಪರೂಪದ ನಟ. ಕ್ಲಾಸ್ ಮತ್ತು ಮಾಸ್ ಸೇರಿದಂತೆ ಯಾವ ಪಾತ್ರಕ್ಕಾದರೂ ಸೈ ಎನ್ನುವಂತ ವೆರ್ಸಟೈಲ್ ಆಕ್ಟರ್. ಈಗ ಇವರು ನಟಿಸಿರುವ ಭೈರತಿ ರಣಗಲ್ ಚಿತ್ರಕ್ಕೆ ಎಲ್ಲೆಡೆ ಪ್ರಶಂಸೆ ಸಿಗ್ತಾ ಇದೆ. ಅಲ್ಲದೆ ಚಿತ್ರ ಭರ್ಜರಿಯಾಗಿ ಪ್ರದರ್ಶನಗೊಳ್ತಾ ಇದೆ. ಬಾಕ್ಸ್ ಆಫೀಸ್ನಲ್ಲಿ ಭರ್ಜರಿ ಕಲೆಕ್ಷನ್ ಮಾಡ್ತಾ ಇದೆ. ಇನ್ನು ಶಿವಣ್ಣ ತಮ್ಮ ಮ್ಯಾನರಿಸಂನಿಂದ ಹೊರ ರಾಜ್ಯದಲ್ಲೂ ಅಭಿಮಾನಿ ಬಳಗವನ್ನು ಸಂಪಾದಿಸಿದ್ದಾರೆ. ಅವರ ನಟನೆಗೆ ಅಕ್ಕಪಕ್ಕದ ರಾಜ್ಯದ ಆಡಿಯನ್ಸ್ಗಳು ಬಹುಪರಾಕ್ ಹಾಕಿದ್ದಾರೆ. ಯಾವಾಗಲೂ ವೆರೈಟಿ ಪಾತ್ರಗಳನ್ನು ಮಾಡ್ತಾ ಹೊಸ ಪ್ರಯೋಗಗಳಿಗೆ ಒಗ್ಗಿಕೊಂಡ ನಟ ಅಂದ್ರೆ ಅದು ಶಿವಣ್ಣ. ಹೀಗಾಗಿ ಅಲ್ಲಿನ ಅಭಿಮಾನಿಗಳ ಒತ್ತಾಯದ ಮೇರೆಗೆ ಭೈರತಿ ರಣಗಲ್ ಚಿತ್ರ ತಮಿಳ್ ಮತ್ತು ತೆಲುಗು ಭಾಷೆಯಲ್ಲಿ ಬಿಡುಗಡೆಯಾಗಿದೆ. ಅಲ್ಲದೆ ಭರ್ಜರಿ ಪ್ರದರ್ಶನ ಕಾಣ್ತಾ ಇದೆ. ತನ್ನ ಗೆಲುವಿನ ನಾಗಲೋಟವನ್ನು ಅಲ್ಲೂ ಮುಂದುವರಿಸಿದೆ. ಶಿವಣ್ಣನವರ ಆರ್ಭಟಕ್ಕೆ ತೆಲುಗು ಮತ್ತು ತಮಿಳು ಪ್ರೇಕ್ಷಕರು ಮನಸೋತಿದ್ದಾರೆ. ಜೈಲರ್ ಚಿತ್ರದ ನರಸಿಂಹ ಪಾತ್ರದಿಂದ ಟಾಲಿವುಡ್ ಮತ್ತು ಕಾಲಿವುಡ್ ಪ್ರೇಕ್ಷಕರಿಗೆ ಶಿವಣ್ಣ ಪರಿಚಿತರಾಗಿದ್ದರು. ಅವರ ವಿಶಿಷ್ಟ ನಟನೆ ಗಮನ ಸೆಳೆದಿತ್ತು. ಅಲ್ಲದೆ ಅವರ ಮಫ್ತಿ ಸಿನಿಮಾ ಅದರ ಪಾತ್ರವನ್ನು ಅಲ್ಲಿನ ಪ್ರೇಕ್ಷಕರು ಮೆಚ್ಚಿಕೊಂಡಿದ್ದರು. ಹೀಗಾಗಿ ಭೈರತಿ ರಣಗಲ್ ಚಿತ್ರವನ್ನು ತಮ್ಮ ಭಾಷೆಯಲ್ಲಿ ನೋಡುವ ಆಸೆಯನ್ನು ವ್ಯಕ್ತಪಡಿಸಿದ್ದರು. ಈಗಾಗಲೇ ತೆಲುಗು ತಮಿಳಿನಲ್ಲಿ ಭೈರತಿ ರಣಗಲ್ ಸಿನಿಮಾ ನೋಡಿದವರು ಚಿತ್ರದ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಅಭಿಪ್ರಾಯವನ್ನು ಪೋಸ್ಟ್ ಮಾಡ್ತಿದ್ದಾರೆ. ಈ ಮಾಸ್ ಸಿನಿಮಾ ಆಡಿಯನ್ಸ್ಗೆ ರೀಚ್ ಆಗಿದೆ. ನಿರೀಕ್ಷೆಗೂ ಮೀರಿ ಸಿನಿಮಾ ಸಕ್ಸಸ್ ಅನ್ನು ಕಂಡಿದೆ. ಶಿವಣ್ಣನವರ ಸ್ಕ್ರೀನ್ ಪ್ರೆಸೆನ್ಸ್ ಸಿನಿಮಾಕ್ಕೆ ಇಂಪ್ಯಾಕ್ಟ್ ಮಾಡಿದೆ. ಒಂಥರ ಮಾಸ್ ಸಿನಿಮಾ ಅಂತ ಆಡಿಯನ್ಸ್ ಕಮೆಂಟ್ ಮಾಡ್ತಿದ್ದಾರೆ. ಸಿನಿಮಾ ನೋಡಿದ ತೆಲುಗು ಪ್ರೇಕ್ಷಕರ ಅಭಿಪ್ರಾಯವನ್ನ ಗೀತಾ ಪಿಕ್ಚರ್ಸ್ ಸಂಸ್ಥೆ ಹಂಚಿಕೊಂಡಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಭೈರತಿ ರಣಗಲ್ ಟ್ರೆಂಡ್ ಜೋರಾಗಿದೆ. ಕರ್ನಾಟಕದಲ್ಲಿ ಭೈರತಿ ರಣಗಲ್ ಸಿನಿಮಾ ಮೂರನೇ ವಾರ ಭರ್ಜರಿ ಪ್ರದರ್ಶನ ಕಾಣ್ತಾ ಇದೆ. ವೀಕೆಂಡ್ನಲ್ಲಿ ರೆಸ್ಪಾನ್ಸ್ ಹೆಚ್ಚಾಗುತ್ತಿದೆ. ಈ ನಡುವೆ ಶಿವಣ್ಣ ರಾಜ್ಯಾದ್ಯಂತ ಚಿತ್ರಮಂದಿರಗಳಿಗೆ ಭೇಟಿ ಕೊಟ್ಟು ಆಡಿಯನ್ಸ್ಗೆ ಧನ್ಯವಾದ ತಿಳಿಸುತ್ತಿದ್ದಾರೆ. ತೆಲುಗು ಮತ್ತು ತಮಿಳು ಸೇರಿದಂತೆ ಸಿನಿಮಾ ಈಗಾಗಲೇ 20 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದೆ ಎಂದು ಅಂದಾಜಿಸಲಾಗಿದೆ. ಈ ಹವಾ ಹೀಗೇನೆ ಮುಂದುವರೆಯಲಿ, ಸಿನಿಮಾ ದಾಖಲೆಯನ್ನು ಬರೆಯಲಿ. ಕನ್ನಡದ ಇನ್ನಷ್ಟು ಸಿನಿಮಾಗಳು ಬೇರೆ ಭಾಷೆಯಲ್ಲಿ ಬಿಡುಗಡೆಯಾಗಿ ತನ್ನ ಛಾಪನ್ನ ತೋರಿಸಲಿ.